ಕರೆತಂದು ಪ್ರಚಾರಕ್ಕೆ ಬಳಸಿಕೊಂಡಿದ್ದಾರೆ. ಇದು ಸ್ವಾರ್ಥ ಅಲ್ವೇ ಅಂತ ದೂರಿದ್ರು. ಚಿತ್ರರಂಗ ನನ್ನ ಹಿಂದೆ ಇದೆ ಅಂತ ಶಿವರಾಜ್ ಕುಮಾರ್ ಹೇಳ್ಕೊಂಡಿದ್ದಾರೆ. ಇದು ಸತ್ಯಕ್ಕೆ ದೂರವಾಗಿರುವಂತ ಮಾತು. ಕಳೆದ ಬಾರಿ ದರ್ಶನ್ ಸುಮಲತಾ ಪರ ಪ್ರಚಾರವನ್ನ ಮಾಡಿದ್ರು, ಆದ್ರೆ ಈ ಬಾರಿ ಕಾಂಗ್ರೆಸ್ನಲ್ಲಿ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಶಿವರಾಜ್ ಕುಮಾರ್ ಬೆನ್ನ ಹಿಂದೆ ಇಲ್ಲ ಅಂತ ಹೇಳಿದ್ರು.
ಆಗಿರುವಂತಹ ಶ್ರೀಯುತ ಗಿರೀಶ್ ಪಟೇಲ್ ಅವರು ಉಪಸ್ಥಿತರಿದ್ದಾರೆ ಹಾಗೂ ರಾಜ್ಯ ಬಿಜೆಪಿಯ ಕಾರ್ಯದರ್ಶಿಗಳು.
ಹಾಗಾಗಿ ಚುನಾವಣೆಗಳನ್ನು ಅವರು ಅಭಿವೃದ್ಧಿ ಹೆಸರಲ್ಲಿ ಮಾಡೋದಿಲ್ಲ, ಚುನಾವಣೆನ ಆದಮೇಲೂ ಕೂಡ ಇವರು ಅಭಿವೃದ್ಧಿಯನ್ನು ಮಾಡೋದಿಲ್ಲ ಅನ್ನೋದಕ್ಕೆ ಭಾಳಷ್ಟು ನಿದರ್ಶನಗಳಿದ್ದಾವೆ. ಒಂದು ಸ್ಪಷ್ಟವಾಗಿರ್ತಕ್ಕಂಥದ್ದು, ಇವಾಗ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ನಮ್ಮ ತಂಗಿನೇ ಆ ಕಡೆಗೆ ನಿಂತಿರೋದು, ನಮ್ಮ ಭಾವನೆ ಪ್ರಚಾರಕ್ಕೆ ಬಂದಿರೋದು, ನಮ್ಮ ತಮ್ಮನೇ ಜಿಲ್ಲಾ ಮಂತ್ರಿಯಾಗಿರೋದು. ಯಾಕಂದರೆ ನಾನು ತಮ್ಮ, ತಂಗಿ ಮತ್ತು ಭಾವ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಶಿವರಾಜ್ ಕುಮಾರ್ ಅವರಿಗೆ, ಗೀತಂಗೆ ಮತ್ತು ಮಧುಗೆ ಇದನ್ನು ನಾನು ಹೇಳಿದರೆ ಅವರು ಮಾತನಾಡ್ಬೇಕಾದ್ರೆ ಇವನು ಅಲ್ಲ ಅಣ್ಣ ಅಂತ ಹೇಳಿ ಮಾತ್ರ ಒಪ್ಕೊಳೋದಿಲ್ಲ ಅವರು. ಯಾಕಂದರೆ ಈ ಪರಿಕಲ್ಪನೆ ಏನಿದೆ, ಕುಟುಂಬದ ಪರಿಕಲ್ಪನೆಯಲ್ಲೇ ಇವರು ಜೋಡಣೆ ಮಾಡ್ತಕ್ಕಂಥ ಅಥವಾ ಇದನ್ನು ರೂಢಿ ಮಾಡ್ತಕ್ಕಂಥದ್ದಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂದರೆ ದುರುಪಯೋಗ ಮಾಡ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ಉದ್ದೇಶ ಅಷ್ಟು ಮಾತ್ರ ಇದೆ. ಕುಟುಂಬವನ್ನು, ಹೆಸರುಗಳನ್ನು. ಯಾಕಂದರೆ ಈಗ ಮೊನ್ನೆನೇ ಅವರೇನಾದ್ರು ಕನಿಷ್ಠ ಪಕ್ಷ ಅವ್ರಿಗೇನಾದರೂ ಕ್ಯಾಂಡಿಡೇಟಿಗೆ, ಕಾಂಗ್ರೆಸ್ಸಿನ ಕ್ಯಾಂಡಿಡೇಟಿಗೆ, ಗೀತಾಗೆ, ಶಿವುಗೆ, ಇಲ್ಲ ನಾವು ಶಿವಮೊಗ್ಗದಲ್ಲೇ ನಾವು ನೆರೆ ಉಳ್ಬೇಕು, ಯಾಕಂದರೆ ಐದೈದು ವರ್ಷಕ್ಕೆ ಒಂದೊಂದು ಸರಿ ಚುನಾವಣೆ ಪಾರ್ಲಿಮೆಂಟ್ ಬಂದಾಗ ನಾವು ಹೋಗಿ ಬರ್ತೀವಿ, ಆತ ಅಣ್ಣನೋ ತಂಗಿನೋ ಬಂದುಬಿಟ್ಟು ಬಂದುಬಿಟ್ಟು ನಾವು ಮಾಡ್ತಾಯಿದ್ದೀವಿ. ಕನಿಷ್ಠ ಪಕ್ಷ ನಮ್ಮ ವೋಟರ್ಸು ಗೀತಂದು ಇಲ್ಲಿಗೆ ಶಿಫ್ಟ್ ಮಾಡಿಸ್ಕೊಬೇಕು ಅಂತಕ್ಕಂಥ ಪರಿಕಲ್ಪನೆಯೂ ಕೂಡ ಇರಲಿಲ್ಲ. ಅವ್ರು ವೋಟ್ ಮಾಡಿದ್ದಲ್ಲಿ ಮೊನ್ನೆ ಬೆಂಗಳೂರಿನಲ್ಲಿ ಮಾಡಿದ್ರು. And election commission had given all the opportunities ಅವರಿಗೆ ಇಲ್ಲಿಗೆ ಶಿಫ್ಟ್ ಮಾಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇತ್ತು. They never thought of it. ಅದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ಯಾಕಂದರೆ ಗ್ಯಾರಂಟಿಯಾಗಿ ಗೊತ್ತು, ಅವರು ಇದೇ ಏಳನೇ ತಾರೀಕಿಗೆ ಮನೆ ಸಾಯಂಕಾಲ ಖಾಲಿ ಮಾಡ್ತಾರೋ ಅಥವಾ ಜೂನ್ ನಾಲ್ಕಕ್ಕೆ ಖಾಲಿ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಅಂತೂ ಖಾಲಿ ಅಂತೂ ಮಾಡ್ತಾರೆ. ನೀವು ಬೇಕಾದ್ರೆ ಮೇ ಏಳನೇ ತಾರೀಕಿಗೆ ಸಾಯಂಕಾಲಕ್ಕೆ ನೀವು ಯಾರು ಹೋಗ್ಬಿಟ್ಟು ಅಲ್ಲಿ ನೋಡಿದರೆ it will be locked. ಎಂಟಕ್ಕೆ ಬೆಳಗ್ಗೆ ಅಂತೂ ತೆಗೆಯೋದೇ ಇಲ್ಲ ಅವರು, ನೂರಕ್ಕೆ ನೂರು ಸತ್ಯ. ಸೊ ಅದು ಅವ್ರು ಮುಂಚೆನೂ ಮಾಡಿದ್ದು ಅದೇ, ಇವಾಗಲೂ ಮಾಡೋದು ಅದೇ. ಮತ್ತು ಯಾವ ರಾಜಕಾರಣವನ್ನು ಕುಟುಂಬದ ಹೆಸರಿನ ಮೇಲೆ ಅಥವಾ ಮತ್ತೊಂದು ಹೆಸರಿನ ಮೇಲೆ ಮಾಡಬೇಕು, ಆ ಪರಂಪರೆಯನ್ನು ನಾವು ತಗೊಂಡು ಹೋಗಬೇಕು ಅನ್ನೋದು ಪರಿ. ಎಲ್ಲರೂ ತಂದೆ ತಾಯಿಗಳ ಹೆಸರಿನ ಮೇಲೇ ನಾವು ಬರ್ತೀವಿ, ನಮ್ಮ ತಂದೆ ತಾಯಿಗಳು ಕೊಟ್ಟಿದ್ದನ್ನೇ ನಾವು ತಗೊಂಡು ಹೋಗ್ತೀವಿ. Bangarappa is a big name. ಅದಕ್ಕಿಂತನೂ ದೊಡ್ಡ ಹೆಸರು ಡಾಕ್ಟರ್ ರಾಜ್ಕುಮಾರ್ ಅವರು. ಶಿವರಾಜ್ ಕುಮಾರ್ ಅವರು ದೊಡ್ಡ ಮಟ್ಟದಲ್ಲಿ ಈ ಸರಿ ಚುನಾವಣೆಗೆ ಪ್ರತಿ ಊರಿಗೂ ನಾನು ಡಾನ್ಸ್ ಮಾಡ್ತೀನಿ, ನಾನು ಹಾಡು ಹೇಳ್ತೀನಿ, ಈ ಚುನಾವಣೆ ಗೆದ್ದ ಮೇಲೆ ಇಪ್ಪತ್ನಾಲ್ಕು ಗಂಟೆ ನಾನು ಡಾನ್ಸು ಮತ್ತು ಸಾಂಗು ಇಲ್ಲೇ ಹಾಡ್ತಾ ಇರ್ತೀನಿ ಅಂತ ಅವರು ವಾಗ್ದಾನ ಕೊಟ್ಟು ಹೋಗಿದ್ದಾರೆ. I wish you all the success. Dance ಮತ್ತು ಹಾಡನ್ನು ಹೇಳ್ತಾನೆ ಇರಲಿ, ಆದರೆ ರಾಜಕಾರಣದಲ್ಲಲ್ಲ. ಅವ್ರು ಎಲ್ಲಿ ರಾಜ್ಕುಮಾರ್ ಅವರಿಗೆ ಜಾಗ ತೋರಿಸಿದ್ರೋ ಆ ಜಾಗದಲ್ಲೇ ಮಾಡಲಿ. ಯಾಕಂದರೆ ರಾಜ್ಕುಮಾರ್ ಅವರ ಹೆಸರನ್ನು ಅವರು ಎಷ್ಟು ಸುಲಭವಾಗಿ ಬಳಸ್ಬಿಟ್ಟಿದ್ದಾರೆ ಅಂದರೆ, ಅವರು ರಾಜ್ಕುಮಾರ್ ಅವರು ರಾಜಕಾರಣದಲ್ಲಿ ಬಹಳ ದೊಡ್ಡ ಆಸಕ್ತಿ ಇತ್ತು ಅವರಿಗೆ. ಅದಕ್ಕೋಸ್ಕರನೇ ನನ್ನ ನನ್ನನ್ನು ಬಂಗಾರಪ್ಪನವರು ರಾಜಕೀಯವಾಗಿದ್ದಿದ್ದರಿಂದ ಅವರನ್ನು ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡಿಸಿದ್ರು ಅಂತೇಳಿ. ಇದು ಅಪ್ಪಟವಾಗಿರ್ತಕ್ಕಂಥ ಸುಳ್ಳಿನ ಕಂತೆ ಇದು. ಎಲ್ಲಿ ರಾಜ್ಕುಮಾರ್ ಅವರು ಇವ್ರಿಗೆ ಹೇಳಿದ್ರಂತೆ? ರಾಜ್ಕುಮಾರ್ ಅವರಿಗೆ ಆ ಥರದ ಭಾವನೆಗಳಿದ್ದಿದ್ದರೆ ಅವ್ರು ಯಾವತ್ತೂ ಮುಖ್ಯಮಂತ್ರಿಗಳಾಗಿ ಹೋಗ್ತಕ್ಕಂಥ ಅವಕಾಶಗಳು ಜನ ಕಲ್ಪಿಸ್ಕೊಟ್ಬಿಟ್ಟಿದ್ರು, ಎಷ್ಟೋ ಸಂದರ್ಭದಲ್ಲಿ ಕೊಟ್ಟಿದ್ರು. ಆದರೆ ಅವರು ಕಡೇ ಉಸಿರು ಇರೋವರೆಗೂ ಅವರು ಮಾಡಿರ್ತ ಮಾಡಿದ್ದು ಕಲಾ ಸೇವೆ. ನಾನು ನನ್ನ ಅಭಿಮಾನಿ ದೇವರುಗಳು ಅಂತ ಹೇಳಿದ ಅವರ ಆರಾಧಕ ನಾನು, ಹಾಗಾಗಿ ಕಡೇ ನಿಮಿಷದವರೆಗೂ ನಾನು ಆ ಆರಾಧಕನಾಗೇ ಇರ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ಹೋದರು. ಆದರೆ ಇವರು ಅದನ್ನು ದುರ್ಬಳಕೆ ಮಾಡಿಕೊಂಡು ರಾಜ್ಕುಮಾರ್ ಅವರು ಬಂಗಾರಪ್ಪನವರ ಮಗಳು ರಾಜ್ಕುಮಾರ್ ಸೊಸೆ ಅಂತ ಹೇಳಿಬಿಟ್ಟು ಹೋಗ್ತಕ್ಕಂಥದ್ದಕ್ಕೆ ಅದು ಅಪ್ಪಟ ಸತ್ಯನೇ. ನಾನು ಯಾವುದಕ್ಕೂ ಅದನ್ನು ಯಾವುದು ಇಲ್ಲ ಅಂತ ಹೇಳೋ ಹೋಗೋದಿಲ್ಲ. ನಾನು ಅದಕ್ಕೆ ಶುರು ಮಾಡಿದ್ದು ನನ್ನ ತಂಗಿ, ನನ್ನ ತಮ್ಮ, ನನ್ನ ಭಾವ ಅಂತೇಳಿ. ಇದು ಸತ್ಯ. ಆದರೆ ನಡೆದೇ ಇರ್ತಕ್ಕಂಥದ್ದನ್ನು, ಆಗದೇ ಇರ್ತಕ್ಕಂಥದ್ದನ್ನು ಹೇಳಿಬಿಟ್ಟು ಸುಳ್ಳು ಹೇಳ್ತಾರೆ. ಮತ್ತು ಯಾವುದನ್ನು ಆಗಿದೆ ಅದನ್ನು ಎಲ್ಲೂ ಕೂಡ ಹೇಳೋದಿಲ್ಲ, ಎಲ್ಲೂ ಕೂಡ ಹೇಳೋದು. ಅವರು ದೊಡ್ಡ ಸಾಹೇಬ್ರನ್ನ, ಬಂಗಾರಪ್ಪನವ್ರನ್ನ ಹೇಗೆ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ನೀವು ಅವರ ರಾಜಕೀಯದ ಸ್ಟೆಪ್ಪಲ್ಲೇ ನಿಮಗೆ ಗೊತ್ತಾಗುತ್ತೆ.
ಅವರು ಬಿ ಜೆ ಪಿ ಪಕ್ಷದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿದ್ದಾಗ ಬಿ ಜೆ ಪಿ ಪಕ್ಷದ ಬೆಳವಣಿಗೆಗೆ ಮುಖ್ಯ ಕಾರಣರಾಗಿದ್ದರು. ಮೂವತ್ತೊಂಬತ್ತಿದ್ದದ್ದು ಎಪ್ಪತ್ತೊಂಬತ್ತು, ಅದಕ್ಕೆ ಇಡೀ ಬಿ ಜೆ ಪಿ ಪಕ್ಷ ಅವತ್ತು ಕೊಂಡಾಡಿದೆ. ಆದರೆ ನಾನಾ ಕಾರಣಗಳಿಗೆ ಅವರು ಅದನ್ನು ಬಿಟ್ಟುಬಿಟ್ಟು ಸಮಾಜವಾದಕ್ಕೆ ಹೋದರು. ಸಮಾಜಕ್ಕೆ ಹೋಗೋದಕ್ಕೆ ಕಾರಣ ಏನು? ಹಾಗಾದರೆ ಸಮಾಜವಾದ ಹೋಗೋದಕ್ಕೆ ಕಾರಣ ಏನು? ಅವತ್ತಿನ ದಿನದಲ್ಲಿ ಇಲ್ಲ ಬಿ ಜೆ ಪಿ ಪಕ್ಷ ನನಗೆ ಸರಿ ಇಲ್ಲ, ಆದರೆ ನಡೆದಿದ್ದೇನು? ಸಮಾಜವಾದವನ್ನು ಮುಳುಗೋಯ್ತು. ರಾಜ್ಯಾಧ್ಯಕ್ಷರಾಗಿದ್ದರು. ಸಮಾಜವಾದದ ಫಂಕ್ಷನ್ನಲ್ಲೇ ಮುಲಾಯಂ ಸಿಂಗ್ ಯಾದವ್ ಎಲ್ಲರೂ ಕೂಡ ಒಂದು ಎಪ್ಪತ್ತೈದನೇ ವರ್ಷದ ಅವರಿಗೆ ಸನ್ಮಾನ ಮಾಡಿದರು. ಅವತ್ತಿನ ದಿನದಲ್ಲಿ ಮುಲಾಯಂ ಸಿಂಗ್ ಯಾದವ್ ಅನೇಕ ನಾಯಕರುಗಳು ಇದೇ ಕಂಠೀರವ ಸ್ಟೇಡಿಯಂನಲ್ಲಿ ಬಂದು, ಇಂಡೋರ್ ಸ್ಟೇಡಿಯಂನಲ್ಲಿ ಬಂದಿದ್ದರು. ಎಪ್ಪತ್ತೈದು ಲಕ್ಷದ ಚೆಕ್ನ ತೋರಿಸ್ಬಿಟ್ಟು ಬಂಗಾರಪ್ಪನವರಿಗೆ ದೇಣಿಗೆಯಾಗಿ ಕೊಟ್ಟಿದ್ದೀವಿ ಅಂತೇಳಿ ತೋರಿಸ್ಬಿಟ್ಟು ಅದನ್ನು ಅದೇ ಸ್ಟೇಜ್ ಹಿಂದೆ ಹೋದ ತಕ್ಷಣ ಹರಿದಾಕಿರ್ತಕ್ಕಂಥವ್ರು ಯಾರು? ಇವರುಗಳು. ಹಾಗಾದರೆ ಎಪ್ಪತ್ತೈದು ಲಕ್ಷ ನಡೆದಿದೆಯೋ ಅಷ್ಟನ್ನ ನೀವು ಸುಪ್ರೀಂ ಕೋರ್ಟಿಗೆ ಹಾಕಿ ಅಂತ ಹೇಳ್ಬಿಟ್ಟು ವಾದ ಮಾಡಿರ್ತಕ್ಕಂಥದ್ದು yadiyurappa ನವರು, ಬಿ ಜೆ ಪಿ. ನೀವು ಬೇಕಾದ್ರೆ ಇದನ್ನು ಡಿ ಸಿ ಆಫೀಸಲ್ಲಿ ಹೋಗಿ ನೋಡ್ಬೋದು ಯಾವ್ಯಾವ್ದು ಆಗಿದೆ ಅನ್ನೋದನ್ನು. ಅದನ್ನು ಸಬ್ಮಿಟ್ ಮಾಡಿ ಅಂತ ಹೇಳಿ ಹೇಳಿದ್ರು ಕೂಡ ಇವತ್ತಿನವರೆಗೂ ಒಂದು ವರ್ಷದಲ್ಲಿ ಸಬ್ಮಿಟ್ ಮಾಡಲಿಲ್ಲ. ಬಗರುಕುಂದಾರರನ್ನು ದುರ್ಬಳಕೆ ಮಾಡ್ತಕ್ಕಂಥ, ಬಗರುಕುಂದಾರರನ್ನ ಅವರಿಗೆ ದೋಚ್ತಕ್ಕಂಥ, ಅವರಿಗೆ ತಪ್ಪುದಾರಿ ಎಳೀತಕ್ಕಂಥ ಕೆಲಸ ನಡೀತಿದೆ ಹೊರತು ಬಗರುಕುಂದಾರರಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಇವತ್ತಿನವರೆಗೂ ಕೂಡ ಹಿಂದಿನ ಅವಧಿಯಲ್ಲಿ ತಿಮ್ಮಪ್ಪನವರಿಂದನೂ ಆಗಲಿಲ್ಲ, ಮತ್ತು ಇವರಿಂದನೂ ಕೂಡ ಆಗಿಲ್ಲ, ಮತ್ತು ಈ ಸರ್ಕಾರದಲ್ಲಿ ಅದರ ಬಗ್ಗೆ ಕಾಳಜಿನೇ ಇಲ್ಲ. ಯಾಕಂದರೆ ಇವರ ಖಜಾನೆ ಪೂರ್ತಿ ಖಾಲಿಯಾಗಿದೆ ಮತ್ತು ಅವರಿಗೆ ದುಡ್ಡು ಹೊಂದ್ಸ್ಕೊಳೋದೇ ನಡೀತಾ ಇದೆ ಹೊರತು ಜನಪ್ರಿಯ ಕಾರ್ಯಕ್ರಮಗಳಿಗೆ ಅವರು ಎಳ್ಳಷ್ಟು ಕೂಡ ಅವರು ಇವರಿಗೆ ಆ ಇದನ್ನು ಮಾಡೋದಕ್ಕೆ. ಹಾಗಾಗಿ ಇವತ್ತೇನು ಶಿವರಾಜ್ ಕುಮಾರ್ ಅವರು ಚುನಾವಣೆ ಪ್ರಚಾರಕ್ಕೆ ಬಂದಿದ್ದಾರೆ. ಅವ್ರ ಮಾತಿನಲ್ಲಿ ಮಾತಾಡ್ಬೇಕಾದ್ರೆ ಇಡೀ ನಮ್ಮ ಎಂಥದ್ದು ಚಿತ್ರರಂಗ ಚಿತ್ರರಂಗ ಪೂರ್ಣ ಪ್ರಮಾಣದಲ್ಲಿ ನನ್ನ ಹಿಂದೆ ಇದೆ, ಅವರೆಲ್ಲರೂ ಕೂಡ. ಇದರಲ್ಲಿ ಯಾರೋ ಒಂದು ಮೂರ್ನಾಲ್ಕು ಜನ ಇರ್ಬೋದು, ಚಿತ್ರರಂಗ ಪೂರ್ಣ ಪ್ರಮಾಣದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಒಂದು ಮೂರ್ನಾಲ್ಕು ಜನ ಬಂದು ಹೋಗಿರ್ಬೋದು. ನನಗೆ ಅವ್ರ ಮೇಲೆ ಗೌರವ ಇದೆ. ಯಾಕಂದರೆ ಇವಾಗ ದರ್ಶನ್ ಹೋದ ಸರಿ ಸುಮಲತಾ ಅವ್ರಿಗೆ ಮಾಡಿದರು, ಈ ಸರಿ ಕಾಂಗ್ರೆಸ್ಸಿಗೆ ಹೋಗ್ಬಿಟ್ಟು ಪ್ರಚಾರ ಮಾಡ್ತಾಯಿದ್ದಾರೆ, ಮತ್ತೊಬ್ಬರು ಮತ್ತೊಬ್ಬರು ಮಾಡ್ತಾಯಿದ್ದಾರೆ, ಯಾರೋ ಅಭಿಮಾನಿಗಳು. ಬಟ್ ಅವರಿಂದನೇ ನಾವು ಓಟ್ ಹಾಕ್ಸ್ಕೊಳ್ತೀವಿ ಅಥವಾ ಬಿಡ್ತೀವಿ ಅನ್ನೋದು ಅವರವರ ಶಕ್ತಿ ಅನುಸಾರ ಮಾಡ್ತಕ್ಕಂಥದ್ದು. ಕೆಲವು ಹತ್ರ ಹೋದಾಗ ಗೆಲ್ತಾರೆ, ಕೆಲವು ಹತ್ರ ಸೋಲ್ತದೆ. ಹಾಗಾಗಿ ನೈಜವಾಗಿರ್ತಕ್ಕಂಥದ್ದು ಮತದಾರರನ್ನ ನಾವು ಇವತ್ತು ತಯಾರಿ ಮಾಡಬೇಕಾಗಿರ್ತಕ್ಕಂಥದ್ದು ಮುಂದಿನ ರಾಷ್ಟ್ರವನ್ನು ಕಟ್ಟೋದಕ್ಕೆ ನಾವು ತೀರ್ಮಾನ ಮಾಡ್ತಕ್ಕಂಥದ್ದೇ ಹೊರತು ನಾವು ಟಿ ವಿ ಸೀರಿಯಲ್ ಮಾಡೋದಕ್ಕೆ ಅಥವಾ ಮತ್ತೊಂದು ಇದನ್ನು ಮಾಡಿಬಿಟ್ಟು ನಾವು ಇದರಲ್ಲಿ ಯಶಸ್ಸನ್ನು ಕಾಣಬೇಕು ಅಂತಕ್ಕಂಥ ಉದ್ದೇಶದಿಂದ ಅಲ್ಲ ಇದು. I I think Shivaraj Kumar ಅವರಿಗೆ ಅವರಿಗೆ ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಇಲ್ಲ ನನಗೆ ರಾಜಕಾರಣ ಏನೂ ಗೊತ್ತಿಲ್ಲ, ನನಗೆ ಕರ್ಕೊಂಬಂದಿದ್ದಾರೆ, ನನ್ನ ಹೆಂಡತಿ ನಿಂತು ಬಿಟ್ಟಿದ್ದಾಳೆ, ಹಾಗಾಗಿ ಬಂದೆ ಅಂತ ಹೇಳಿ. ಸೊ ಹಾಗಾಗಿ ನೀನು ಮಾತಾಡಮ್ಮ ಅಂತ.
ಅವರು ಒಂದೆರಡು ಮಾತಾಡಿ, ನನಗೂ ಏನು ಜಾಸ್ತಿ ಗೊತ್ತಿಲ್ಲ ಇದ್ರ ಬಗ್ಗೆ. M P M, V S L, sale, ಆಮೇಲೆ ಬಗರ್ಕೋಮು, ಆಮೇಲೆ ಮುಳುಗಡೆ, ಆ ತಮ್ಮಂಗೆ ಹೇಳ್ತಾರೆ ನೀನು ಮಾತಾಡಪ್ಪ ಅಂತೇಳಿ. ಅವರು ಮಾತಾಡ್ಬೇಕಾದ್ರೆ ಏನಾದ್ರು ಅದು ಇದು ಬಂಗಾರಪ್ಪನವ್ರು ಕಟ್ಟಿದ್ದು ಅದು ಇದು ಅಂತ ಹೇಳ್ತಾ ಹೋಗ್ಬಿಟ್ರೆ, ನೀವೇನಾದ್ರು ಒಂದು ಕೇಳಿಬಿಟ್ರೆ ನಾನು ಎಷ್ಟು ಹೇಳ್ತೀನಿ ಅಷ್ಟೇ ಬರ್ಕೊಳ್ರಿ ಅಂತ. ಅಂದರೆ ವಾದವನ್ನು ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದಾರೆ ಅಂದರೆ, ನಾವೇನಾದ್ರು ಪ್ರಶ್ನೆ ಕೇಳಿದರೆ ಅದಕ್ಕೆ ಒಂದು ಸಮಜಾಯಿಸಿ ಕೊಡಬೇಕು. ನಾನು ಅವರಿಗೆ ಎಲ್ಲಿವರೆಗೂ ಬೀಚಿ ಒಂದು ಹತ್ರ ಹೇಳ್ತಾರೆ, ದುರಂಕಾರವೇ ನನ್ನ ಆಸ್ತಿ, ದ್ವೇಷವೇ ಅಂತ ಆಸ್ತಿ ಅಂತ. ಇಲ್ಲಿ ದುರಂಕಾರ ಆಸ್ತಿ ಆಗಬಾರ್ದು, ಆ ಆಸ್ತಿ ನಮಗೆ ಬೇಕಾಗಿಲ್ಲ. ಇಲ್ಲಿ ದ್ವೇಷ ಕೂಡ ಇಲ್ಲ. ರೈಲ್ವೇಸು, ನ್ಯಾಷನಲ್ ಹೈವೇಸು ಅಂದರೆ ಹಣವನ್ನು ಅದಾದರೆ ನಾನು ಹೆಂಗೆ ಬೇಕಾದ್ರೂ ನಾನು ಕಲೆಕ್ಟ್ ಮಾಡಿ ಅದಕ್ಕಂತಲೇ ಏಜೆಂಟ್ಗಳು ಕೂಡ ಶುರು ಮಾಡಿದ್ದಾರೆ. ನಿಮ್ಮ ಸೊರಬಕ್ಕೆ ಬಂದರೆ ಗೊತ್ತಾಗುತ್ತೆ. ಅವ್ರ ನನಗೆ ಸೊರಬಲ್ಲ, ಸಾಗರದ ಶಾಸಕರೇ ಹೇಳ್ಬಿಟ್ರು, ನಮ್ಮ ಎಂಥದ್ದು ಗೋಪಾಲ್ ಕೃಷ್ಣ ಅವರು, ಗೋಪಾಲ್ ಬೇಳೂರು ಗೋಪಾಲ್ ಕೃಷ್ಣ ಅವರು, ಅವರು ಇದೇ ಒಂದು ಚುನಾವಣೆ ಆಗೋಕ್ಕಿಂತ ಒಂದು ಸ್ವಲ್ಪ ತಿಂಗಳುಗಳ ಮುಂಚೆ ಏನೇನು ಮಾತಾಡಬೇಕು ಎಲ್ಲದನ್ನೂ ಮಾತಾಡ್ಬಿಟ್ಟಿದ್ದಾರೆ. ಇವನು ಎಂಥವ್ರು ಇದ್ದಾರೆ, ಏನಿದ್ದಾನೆ, ಎಷ್ಟು ದುರಂಕಾರ ಇದ್ದಾನೆ, ಇವನು ಯಾವ್ಯಾವ ಥರದಲ್ಲಿ ಮಾತನಾಡ್ತಾನೆ, ಹೆಂಗಿದ್ದಾನೆ ಅಂತೇಳಿ. ಈ ಚುನಾವಣೆ ಅಡ್ಜಸ್ಟ್ಮೆಂಟ್ಸಿಗೋಸ್ಕರ ಇವಾಗ ಸೆಟ್ಲ್ ಮಾಡಿಬಿಟ್ಟು ಚುನಾವಣೆ ಆದ ತಕ್ಷಣವೇ ಗೋಪಾಲ್ ಕೃಷ್ಣ ಅವರು ಏನೇನು ಮಾತಾಡ್ತಾರೆ ಅನ್ನೋದನ್ನು he you wait, he will come back. ಯಾಕಂದರೆ ಅವ್ರು ಈಗಾಗಲೇ ಶುರು ಹಚ್ಕೊಂಡಿದ್ದಾರೆ. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಎಂ ಪಿ ಅವರು ರಾಘವೇಂದ್ರು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು Shivamogga ಜಿಲ್ಲೆ ಕೊಟ್ಟಿದ್ದಾರೆ, yadiyurappa ನವ್ರು ಕೊಟ್ಟಿದ್ದಾರೆ, ನಮ್ಮ ಶಾಸಕರೆಲ್ಲರೂ ಹಿಂದಿನ ಐದು ವರ್ಷದಲ್ಲಿ ಕೊಟ್ಟಿದ್ದೀವಿ ನಾವೆಲ್ಲರೂ. ನೀರಾವರಿ ಯೋಜನೆಗಳು ನಮ್ಮ ತಾಲೂಕಿಗೆ, ಒಂದೊಂದು ತಾಲೂಕಿಗೆ ಯಾವತ್ತೂ ಕಾಣದಿರೋಷ್ಟು ಕನಿಷ್ಠ ನಮಗೆ ಆ್ಯಾವ್ರೇಜ್ ಆಗಿ ಬರೆದಿರೋದೇ thousand two thousand five hundred ಕ್ರೋರ್ಸಿಂದ till three thousand crores, four thousand ಕ್ರೋರ್ಸ್ವರೆಗೂ ತಂದಿರ್ತಕ್ಕಂಥ ಹೆಗ್ಗಳಿಕೆ ಇದೆ. ಒಟ್ಟು ಎಲ್ಲದೂ ಸೇರಿಬಿಟ್ಟು ಸುಮಾರು ಪ್ರಜ್ವಲ್ ಪ್ರಕರಣವನ್ನು I think ಕುಮಾರಸ್ವಾಮಿಯವರು ಭಾಳ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ. ಉಪ್ಪು ತಿಂದವನು ನೀರು ಕುಡಿಬೇಕು, ತಪ್ಪು ಮಾಡಿದ್ದಾನೆ ಅನ್ನೋದು ಪ್ರೂವ್ ಆದರೆ I think he will. ಮುಜುಗರದ ಪ್ರಶ್ನೆ ಏನು ಬರೋದಿಲ್ಲ. ಯಾಕಂದರೆ ಅವರು ಮಾಡಿರ್ತಕ್ಕಂಥದ್ದು ಪ್ರೂವ್ ಆಗೋದಕ್ಕೆ ಸರ್ಕಾರ ಅದಕ್ಕೆ ತನಿಖೆಯನ್ನು ಎಸ್ ಐ ಎಸ್ ಐ ಟಿಯಿಂದ ಆದೇಶ ಮಾಡಿದೆ. I think they are ready to face that. Once it is proved, it is proved. ಅದೇ I think low
Neha ಪ್ರಕರಣದಲ್ಲೂ ಅಷ್ಟೇ ಅಲ್ವಾ ಮಾಡಿ ತನಿಖೆಗೆ ಇನ್ವೆಸ್ಟಿಗೇಷನ್ ಆರ್ಡರ್ ಮಾಡಿತ್ತು, ಅವಾಗ ಅಷ್ಟು ಕೂಗಾಡಿದ್ರಲ್ವಾ ಬಿಜೆಪಿ?
ಅಷ್ಟಿದ್ ಮಾಡಿದ್. ಈ ವಿಷಯದಲ್ಲಿ ಯಾಕೆ ಮಾತಾಡ್ತಿಲ್ಲ ಜಾಸ್ತಿ? ನೇಹಾ ವಿಷಯದಲ್ಲಿ ತುಂಬಾ ಕೂಗಾಡಿದ್ರು, ಅರ್ಚಾಡಿದ್ರು. ಅವಾಗ ಸರ್ಕಾರ ಇನ್ವೆಸ್ಟಿಗೇಷನ್ ಕೊಟ್ಟಿತ್ತು, ಪ್ರಕರಣ ತನಿಖೆ ಮಾಡ್ತಾ ಇತ್ತು. ಅವಾಗ ಕೂಗಾಡ್ತಿದ್ದಂತ
ನನ್ನ ಆಸ್ತಿ ದ್ವೇಷವೇ ಅಂತ ಆಸ್ತಿ ಅಂತ ಇಲ್ಲಿ ದುರಂತ. ಅವ್ರ ಮಾತಿನಲ್ಲಿ ಮಾತಾಡ್ಬೇಕಾದ್ರೆ ಇಡೀ ನಮ್ಮ ಎಂಥದ್ದು ಚಿತ್ರರಂಗ ಚಿತ್ರರಂಗ ಪೂರ್ಣ ಪ್ರಮಾಣದಲ್ಲಿ ನನ್ನ ಹಿಂದೆ ಇದೆ, ಅವರೆಲ್ಲರೂ ಕೂಡ. ಇದರಲ್ಲಿ ಯಾರೋ ಒಂದು ಮೂರ್ನಾಲ್ಕು ಜನ ಇರ್ಬೋದು. ಚಿತ್ರರಂಗ ಪೂರ್ಣ ಪ್ರಮಾಣದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಒಂದು ಮೂರ್ನಾಲ್ಕು ಜನ ಬಂದು ಹೋಗಿರ್ಬೋದು. ನನಗೆ ಅವ್ರ ಮೇಲೆ ಗೌರವ ಇದೆ. ಯಾಕಂದರೆ ಇವಾಗ ದರ್ಶನ್ ಹೋದ ಸರಿ ಸುಮಲತಾ ಅವ್ರಿಗೆ ಮಾಡಿದರು, ಈ ಸರಿ ಕಾಂಗ್ರೆಸ್ಸಿಗೆ ಹೋಗ್ಬಿಟ್ಟು ಪ್ರಚಾರ ಮಾಡ್ತಾಯಿದ್ದಾರೆ, ಮತ್ತೊಬ್ಬರು ಮತ್ತೊಬ್ಬರು ಮಾಡ್ತಾಯಿದ್ದಾರೆ, ಯಾರೋ ಅಭಿಮಾನಿಗಳು. ಬಟ್ ಅವರಿಂದನೇ ನಾವು ಓಟ್ ಹಾಕ್ಸ್ಕೊಳ್ತೀವಿ ಅಥವಾ ಬಿಡ್ತೀವಿ ಅನ್ನೋದು ಅವರವರ ಶಕ್ತಿ ಅನುಸಾರ ಮಾಡ್ತಕ್ಕಂಥದ್ದು. ಕೆಲವು ಹತ್ರ ಹೋದಾಗ ಗೆಲ್ತಾರೆ, ಕೆಲವು ಹತ್ರ ಸೋಲ್ತದೆ. ಹಾಗಾಗಿ ನೈಜವಾಗಿರ್ತಕ್ಕಂಥದ್ದು ಮತದಾರರನ್ನ ನಾವು ಇವತ್ತು ತಯಾರಿ ಮಾಡಬೇಕಾಗಿರ್ತಕ್ಕಂಥದ್ದು ಮುಂದಿನ ರಾಷ್ಟ್ರವನ್ನು ಕಟ್ಟೋದಕ್ಕೆ ನಾವು ತೀರ್ಮಾನ ಮಾಡ್ತಕ್ಕಂಥದ್ದೇ ಹೊರತು ನಾವು ಟಿ ವಿ ಸೀರಿಯಲ್ ಮಾಡೋದಕ್ಕೆ ಅಥವಾ ಮತ್ತೊಂದು ಇದನ್ನು ಮಾಡಿಬಿಟ್ಟು ನಾವು ಇದರಲ್ಲಿ ಯಶಸ್ಸನ್ನು ಕಾಣಬೇಕು ಅಂತಕ್ಕಂಥ ಉದ್ದೇಶದಿಂದ ಅಲ್ಲ ಇದು. I I think Shivaraj Kumar ಅವರಿಗೆ ಅವರಿಗೆ ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಇಲ್ಲ ನನಗೆ ರಾಜಕಾರಣ ಏನೂ ಗೊತ್ತಿಲ್ಲ, ನನಗೆ ಕರ್ಕೊಂಬಂದಿದ್ದಾರೆ, ನನ್ನ ಹೆಂಡತಿ ನಿಂತು ಬಿಟ್ಟಿದ್ದಾಳೆ, ಹಾಗಾಗಿ ಬಂದೆ ಅಂತ ಹೇಳಿ. ಸೊ ಹಾಗಾಗಿ ನೀನು ಮಾತಾಡಮ್ಮ ಅಂತ. ಅವರು ಒಂದೆರಡು ಮಾತಾಡಿ, ನನಗೂ ಏನು ಜಾಸ್ತಿ ಗೊತ್ತಿಲ್ಲ ಇದ್ರ ಬಗ್ಗೆ. M P M, V S L, sale, ಆಮೇಲೆ ಬಗರ್ಕೋಮು, ಆಮೇಲೆ ಮುಳುಗಡೆ, ಆ ತಮ್ಮಂಗೆ ಹೇಳ್ತಾರೆ ನೀನು ಮಾತಾಡಪ್ಪ ಅಂತೇಳಿ. ಅವರು ಮಾತಾಡ್ಬೇಕಾದ್ರೆ ಏನಾದ್ರು ಅದು ಇದು ಬಂಗಾರಪ್ಪನವ್ರು ಕಟ್ಟಿದ್ದು ಅದು ಇದು ಅಂತ ಹೇಳ್ತಾ ಹೋಗ್ಬಿಟ್ರೆ, ನೀವೇನಾದ್ರು ಒಂದು ಕೇಳಿಬಿಟ್ರೆ ನಾನು ಎಷ್ಟು ಹೇಳ್ತೀನಿ ಅಷ್ಟೇ ಬರ್ಕೊಳ್ರಿ ಅಂತ. ಅಂದರೆ ವಾದವನ್ನು ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದಾರೆ ಅಂದರೆ, ನಾವು ಏನಾದ್ರು ಪ್ರಶ್ನೆ ಕೇಳಿದರೆ ಅದಕ್ಕೆ ಒಂದು ಸಮಜಾಯಿಸಿ ಕೊಡಬೇಕು. ನಾನು ಅವರಿಗೆ ಎಲ್ಲಿವರೆಗೂ ಬೀಚಿ ಒಂದು ಹತ್ರ ಹೇಳ್ತಾರೆ, ದುರಂಕಾರವೇ ನನ್ನ ಆಸ್ತಿ, ದ್ವೇಷವೇ ಅಂತ ಆಸ್ತಿ ಅಂತ. ಇಲ್ಲಿ ದುರಂಕಾರ ಆಸ್ತಿ ಆಗಲ್ಲ, ಆಸ್ತಿ ನಮಗೆ ಬೇಕಾಗಿಲ್ಲ. ಇಲ್ಲಿ ದ್ವೇಷ ಮಾಡ್ತಕ್ಕಂಥದ್ದು ಆಸ್ತಿ ಅಲ್ಲ, ಅದು ನಮಗೂ ಬೇಕಾಗಿಲ್ಲ. ಚುನಾವಣೆ ಅನ್ನೋದು ಒಂದು ಹಬ್ಬ ಇಲ್ಲಿ, ಅದನ್ನು ಎಲ್ಲರೂ ಸೇರಿ ಮಾಡಬೇಕು ಅನ್ನೋದೇ ಎಲ್ಲರೂ ಕೂಡ ಗೌರ್ಮೆಂಟ್ ಆಫ್ ಇಂಡಿಯಾ ಹೇಳೋದು ಅಥವಾ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಳೋದು, ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೇಳೋದು. ಇವರು ಅದನ್ನು ತಗೊಂಬಂದ್ಬಿಟ್ಟು ಏ ಇಲ್ಲ ಜಾತಿಗೆ ಓಟ್ ಹಾಕಬೇಕು, ಇದೆಲ್ಲ ಈ ಸರಿ ಜಾತಿ ಮಾಡಿಬಿಡೋಣ, ಜಾತಿ ಹೆಸರಿನಲ್ಲಿ ಈ ಕಡೆಗೆ ದೇವ್ರ ಜಾತಿನ ಒಂದು ಕಡೆಗೆ ಮಾಡಿಬಿಡೋಣ, ಈ ಕಡೆಗೆ ಅಂದರೆ ಜಾತಿ ಮೇಲೇ ಹೆಸರು ಮೇಲೆ ಸಣ್ಣ ಸಣ್ಣ ಜಾತಿಗಳು ಇರ್ತಕ್ಕಂಥವು ಎಲ್ಲಿಗೆ ಹೋಗ್ಬೇಕು ನಾವು?
ಮಡಿವಾಳ ಜಾತಿ ಇದೆ, ಉಪ್ಪಾರಿದ್ದಾರೆ, ಕುಂಬಾರಿದ್ದಾರೆ, ಅನೇಕ ಸಮಾಜಗಳು, ಸಣ್ಣ ಸಣ್ಣ ಸಮಾಜಗಳು ಒಡೆದು ಒಡೆದು ಹೋಗೋದಕ್ಕೆ ಇವರು ಜಾತಿಯ ಪ್ರೇರಣೆ ಇಟ್ಕೊಂಡು ಜಾತಿಯನ್ನು ಪ್ರಚೋದನೆ ಕೊಟ್ಟು ಮಾಡ್ತಕ್ಕಂಥದ್ದು. ಜಾತಿಯ ಹೆಸರಲ್ಲೇ ಏನಾದರೂ ಒಳ್ಳೆತನ ಆಗಬೇಕು ಅನ್ನೋದಾದರೆ ಆ ಜಾತಿಗೆ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ಒಳ್ಳೆಯದನ್ನು ಮಾಡಿ ಎಷ್ಟು ಮಾಡಿದ್ದಾರೆ. ನಮಗೆ ನಾರಾಯಣ ಗುರುಗಳ ಹೆಸರಿನಲ್ಲಿ ನಮಗೆ ಒಂದು ರೆಸಿಡೆನ್ಷಿಯಲ್ ಸ್ಕೂಲನ್ನು ಹತ್ತು ಎಕರೆ ಇಪ್ಪತ್ತು ಎಕರೆ ರೆಸಿಡೆನ್ಷಿಯಲ್ ಸ್ಕೂಲನ್ನು ಇಡೀ ಕರ್ನಾಟಕದಲ್ಲಿ.